ಕರ್ನಾಟಕದ ಬಡ ಮತ್ತು ಮಧ್ಯಮ ವರ್ಗದ ಜನರ ಸ್ವಂತ ಮನೆ ಕನಸು ಇದೀಗ ನನಸಾಗುವ ಸಮಯ ಬಂದಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನಿರ್ಮಿಸಲಾದ ಬರೋಬ್ಬರಿ 42,345 ಮನೆಗಳ ಹಕ್ಕು ಪತ್ರ ವಿತರಣಾ ಕಾರ್ಯಕ್ರಮವು ಇದೇ ಜನವರಿ 2026ರ 24ನೇ ದಿನಾಂಕದಂದು ಹುಬ್ಬಳ್ಳಿಯಲ್ಲಿ ನಡೆಯಲಿದೆ. ಕೇವಲ 1 ಲಕ್ಷ ರೂಪಾಯಿಯ ವಂತಿಗೆ ನೀಡಿ ಸಕಲ ಸೌಲಭ್ಯವಿರುವ ಹೈಟೆಕ್ ಮನೆಯ ಒಡೆಯರಾಗುವ ಸುವರ್ಣಾವಕಾಶವಿದು. ಕೇವಲ 1 ಲಕ್ಷಕ್ಕೆ ಮನೆ ಸಿಗುವುದು ಹೇಗೆ ಅಂತ ಅಂದರೆ, ಈ ಯೋಜನೆಯಡಿ ನಿರ್ಮಾಣವಾಗಿರುವ ಪ್ರತಿ ಮನೆಯ ಒಟ್ಟು ವೆಚ್ಚ ಸುಮಾರು 7.50 ಲಕ್ಷ. ಆದರೆ ಫಲಾನುಭವಿಗಳಿಗೆ ಇದರ ಹೊರೆ ಬೀಳಬಾರ್ದು ಅಂತ ಸರ್ಕಾರ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರ ನೀಡುವ ಸಬ್ಸಿಡಿ 1.50 ಲಕ್ಷ, ರಾಜ್ಯ ಸರ್ಕಾರ ನೀಡುವ ಸಬ್ಸಿಡಿ ಅಂದರೆ ಸಾಮಾನ್ಯ ವರ್ಗಕ್ಕೆ ರಾಜ್ಯ ಸರ್ಕಾರದ ಸಬ್ಸಿಡಿ 1.20 ಲಕ್ಷ, ರಾಜ್ಯ ಸರ್ಕಾರದ SC ST ಜನರಿಗೆ ನೀಡುವ ಸಬ್ಸಿಡಿ 2 ಲಕ್ಷ, ಫಲಾನುಭವಿ ಪಾವತಿಸಬೇಕಾಗಿದ್ದು ಕೇವಲ 1 ಲಕ್ಷ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಹಕ್ಕು ವಿತರಣಾ ಕಾರ್ಯಕ್ರಮವು ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಜನವರಿ 2026ರ 24ರಂದು ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ. ಇದೇ ವೇಳೆ ರಾಜ್ಯದ 28 ಜಿಲ್ಲೆಗಳಲ್ಲೂ ಏಕಕಾಲಕ್ಕೆ ಮನೆಗಳ ಹಂಚಿಕೆ ನಡೆಯಲಿದೆ ಎಂದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ತಿಳಿಸಿದ್ದಾರೆ. ಯಾರಿಗೆ ಎಷ್ಟು ಲಾಭ, ಎಷ್ಟು ಮನೆಗಳು ಸಿಗುತ್ತೆ ಅಂತಂದರೆ, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ ಬಾರಿ ಮನೆ ಹಂಚಿಕೆ ಮಾಡಲಾಗಿದ್ದು, ಒಟ್ಟು 42,345 ಮನೆಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 20,312 ಮನೆಗಳನ್ನು ಮೀಸಲಿಟ್ಟಿದ್ದಾರೆ. ಇತರೆ ವರ್ಗದವರಿಗೆ 22,033 ಮನೆಗಳ ಲಭ್ಯವಿರುತ್ತೆ. ಇದು ಕೇವಲ 4 ಗೋಡೆಗಳ ಮನೆಗಳಲ್ಲ. ಈ ವಸತಿ ಸಂಕೀರ್ಣಗಳಲ್ಲಿ ನಿವಾಸಿಗಳಿಗೆ ಆಸ್ಪತ್ರೆ, ಲೈಬ್ರರಿ ಮತ್ತು ಸಮುದಾಯ ಭವನಗಳಂತಹ ಹೈಟೆಕ್ ಸೌಲಭ್ಯಗಳು ಲಭ್ಯವಿರುತ್ತೆ. ಇಂತಹದೊಂದು ದೊಡ್ಡ ಯೋಜನೆಯಲ್ಲಿ ನಿಮ್ಮ ಪಾಲು ಇದೆಯಾ, ನಿಮ್ಮ ಹೆಸರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಆದ ashray.karnataka.government.inಗೆ ಭೇಟಿ ನೀಡಿ. ಅಲ್ಲಿರುವ ಮುಖ್ಯ ಪುಟದಲ್ಲಿ ಬೆನಿಫಿಷಿಯರಿ ಇನ್ಫಾರ್ಮೇಷನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ. ನೀವು ಅರ್ಜಿಯನ್ನು ಸಲ್ಲಿಸಿದರೆ ಅಕ್ನಾಲೆಜ್ಮೆಂಟ್ ನಂಬರನ್ನು ಹಾಕಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ನೀವು ನೋಡಬಹುದು. ಮುಂದಿನ ಹಂತಗಳಲ್ಲಿ ಇನ್ನೂ 30,000 ಮನೆಗಳನ್ನು ಹಂಚಿಕೆ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಆದ್ದರಿಂದ ಈ ಲಿಸ್ಟ್ನಲ್ಲಿ ಹೆಸರಿದೆಯಾ ಇಲ್ಲ ಅಂತ ನಿರಾಸೆಯಾಗದೆ ನೋಡ್ಕೊಳ್ಳಿ ಮತ್ತು ಮುಂದೆ ಬರುವ ಅರ್ಜಿಯನ್ನು ಕೂಡ ಸಲ್ಲಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.